ಗೈ ಗೈಸ್, ಈ ವಿಡಿಯೋ ಮನೋರಂಜನೆಗಾಗಿ ನೋಡಿ, ಎಂಜಾಯ್ ಮಾಡಿ, ಯಾರು ಪರ್ಸ್ನಲ್ ಆಗಿ ತಗೋಬೇಡಿ.
ನಮಸ್ಕಾರ guys, welcome back to new vlog.
ಅಣ್ಣ, ಏನಣ್ಣ ಮೋಸ ಮಾಡಿದ್ರಿ ನೀವು ಮಾತ್ರ ಕೊಡ್ತೀರ
ನೋಡಿ, ಇಷ್ಟು ಜನ ಇಲ್ಲೂ ಇದ್ದಾರೆ, ಅಲ್ಲ ಅಲ್ಲೊಬ್ರು.
ಆನೆ ಇದೆ, ವಿಡಿಯೋ ಮಾಡ್ಬಿಡಿ.
ನಾವೀಗ ಆನೆ ಹುಡ್ಕಕ್ ಬಂದಿದೀವಿ.
ಆನೆ ನೋಡಕ್ ಬಂದಿದ್ದೀವಿ. ಲಟ್ ಲಟ್ ಅಂತ ಸೌಂಡ್ ಬರ್ತದೆ, ಲಟ್ ಲಟ್ ಅಂತ ಸೌಂಡ್ ಬರ್ತದೆ.
ಗೈಸ್, ಫೋನ್ ಕೊಡಿ ಅಣ್ಣ ಒಂಚೂರು.
ಇವ್ರು ಇವ್ರು ಲಾಕ್ ಮಾಡ್ಕೊಳ್ಳಿ.
ನೋಡಿ ಇಲ್ಲಿ ಕೊಡಿ. ಎಂಟು ನಲವತ್ತೊಂಬತ್ತು. ಈಗ ಆನೆ ನೋಡಕ್ ಬಂದಿದ್ವಿ ಬಿಕ್ಕೋಡ್ ಕ್ಯಾಂಪಿಗೆ.
ಸೌಂಡ್ ಮಾಡ್ಬಿಡಿ. ಈಗ ತಾನೇ ಒಂದು ಆನೆ ಕಾಣಿಸ್ತದೆ. ಬನ್ನಿ, ಹತ್ರ ಬನ್ನಿ, ಮೆಲ್ಲಕ್ ಬನ್ನಿ, ಮೆಲ್ಲಕ್ ಬನ್ನಿ. ಸೌಂಡ್ ಮಾಡ್ಬಿಡಿ, ಸೌಂಡ್ ಮಾಡ್ಬಿಡಿ. ಅಲ್ಲ, ಅಲ್ಲಿ ಸ್ಕ್ಯಾಮ್ ಮಾಡ್ತೀನಿ.
ಅಮ್ಮ, ನಾನು ಬೇಕು.
ನೋಡಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ, ಆನೆ. ಹತ್ರ ಹೋಗ್ಬಿಡಿ, ಹತ್ರ ಹೋಗ್ಬಿಡಿ. ಹಾ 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 ಡೈರೆಕ್ಟಾಗಿ ಹೋಗ್ಬಾರ್ದು. ನೋಡಿ, ಆನೆ ಮಲ್ಗೋ ರೀತಿ ಇದೆ.
ಆನೆ ಕೊಡೋದು ನಿಮಗೆ.
ಸ್ಟಾರ್ಟಿಂಗ್ ಮಾಡಬೇಕು ಅಂತ
ಲೈಲ್ಯಾಂಡ್ ತರಿಸಿದ್ವಿ,
ಸ್ಟಾರ್ಟ್ ಮಾಡಿ, ನೀವ್ ಹೇಳಿ.
ನಾನು ಮತ್ತೆ ಚಿನ್ನು ಸೇರಿ ಆನೆನ ಹಿಡಿದಿದ್ದೀವಿ.
ಓಕೆನಾ?
ಅದೇ ಆನೆ ಹಿಡಿದಿರೋದು. ನಮ್ಮ ಜೊತೆ ಸಹಾಯಕ್ಕೆ ಇವರೆಲ್ಲ ಬಂದಿದ್ರು.
ಓಕೆನಾ?
ಈಗ ಫಾರೆಸ್ಟ್ ಅವರಿಗೆ ಫೋನ್ ಮಾಡಿದೀವಿ.
ಓಕೆನಾ?
ಫಾರೆಸ್ಟ್ ಇಂದ ಸುಜಿ ಅನ್ನೋರೊಬ್ರು ಬರ್ತಾರೆ. ಈಗ ಈ ಆನೆನ ಕಾಟಿಂಗ್ ಮಾಡ್ಬೇಕಂತ ಹೇಳ್ತಿದ್ದಾರೆ. ಆದ್ರೆ ನಮ್ಮ ಹತ್ರ ಟ್ರಾಕ್ಟ್ರಿ ಬರಕ್ ಮಾತ್ರ ಜಾಗ ಇದೆ. ಹಾಗಾಗಿ ಇನ್ನೊಂದು ಹತ್ತು ಜನ ಹುಡುಗರು ಏನಾದ್ರು ಬಂದ್ರೆ, ಫಾರೆಸ್ಟ್ ಅವ್ರು ಬಂದ್ಮೇಲೆ ಎತ್ಬಿಟ್ಟು ಗಾಡಿಗೆ ಹಾಕಿ ಅದಕ್ಕೆ ಫಾರೆಸ್ಟ್ ಅವ್ರು ಏನ್ ಹೇಳ್ತಾರೆ ಅನ್ನೋದು ನಮಗೆ ಈಗ ಗೊತ್ತಾಗ್ಬೇಕು.
ಸ್ಟಾರ್ಟಿಂಗ್ ಮಾಡಿ. ಅಭಿಪ್ರಾಯ ನಮ್ಗೆ ಏನ್ ಗೊತ್ತಿಲ್ಲ.
ಆನೆ ನೋಡಿ, ಒಂದು ನೂರೈವತ್ತು ಕೆಜಿ ಇರ್ಬೋದು.
ನೂರ ಇಪ್ಪತ್ತು ಕೆಜಿ ಇರ್ಬೋದು.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಆದ್ರೆ ನಮ್ಗೆ ನಮ್ಮ ಅಭಿಪ್ರಾಯದಲ್ಲಿ ನಾವು ಎತ್ತಾಕ್ಬೋದು.
ಅಲ್ಲಿ ಏನ್ ಬ್ರಿಡ್ಜ್
ಆದ್ರೂ ನಾವು ಯೋಚನೆ ಮಾಡ್ತೀವಿ ಕೆಲಲ್ಲಿ. ಆದ್ರೆ ನಮ್ಮ ಫಾರೆಸ್ಟ್
ಆದ್ರೂ ಇವರೆಲ್ಲ ಹೇಳ್ತಿದ್ದಾರೆ, ಒಬ್ರು ಕೈ ಕಾಲು ಎಲ್ಲ ಹಿಡಿಯೋಣ ಅಂತಿದ್ದಾರೆ.
ಅಲ್ಲಿ ಸ್ಕೇಲ್ ತರ್ತೀನಿ ಅಡಿಕೆದು, ತೂಕ ಮಾಡೋಣ.
ತೂಕ.
ಆವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ.
ಸ್ಕೇಲಿಗೂ ಸಹಿತ ನಮ್ ಕಡೆನೆ ಪ್ರತಿಫಲ ಇದು ಸ್ಪಾನ್ಸರ್ ಇದ್ದಾರೆ. ಹಾಗಾಗಿ ಯಾವುದೇ ತೊಂದರೆಗಳಿಲ್ಲದೆ ನಾವು ಸುಲಭವಾಗಿ ಹಿಡಿದಿದ್ದೀವಿ.
ಚಡ್ಡಿ ಬೇರೆ ಚಡ್ಡಿ ಬೇರೆ ಹಾಕೊಂಡ್ ಬಂದಿದ್ದಾರೆ. ಯಾವಾಗ ಹೊಡಿಸೋದು
ಆನೆನ ನಾವು ಸುಲಭವಾಗಿ ಹಿಡಿದಿದ್ದೀವಿ. ಈಗ ಹಿಡಿದಿರೋ ಆನೆಯನ್ನ ಫಾರೆಸ್ಟ್ ಅವ್ರು ಬಂದು ನೋಡ್ಬೇಕು. ಇದು ಆಗುತ್ತೆ ಅಂದ್ರೆ ಕಳಿಸೋಣ ಅಂತ.
ಈಗ ಅವ್ರ ಅಭಿಪ್ರಾಯ ಕೇಳೋಣ.
ಇವರಿಗೆ ಒಂದ್ ನಿಮಿಷ. ಈ ಆನೆನ ಹಿಡ್ದಿರೋದು ಟೆಕ್ನಿಕ್ ನಿಮ್ಗೆ ಏನಾದ್ರು ಬೇಕಂದ್ರೆ ನೆಕ್ಸ್ಟ್ ಲಾಗಲ್ಲಿ ನೋಡಿ.
ಕಮೆಂಟ್ ಮಾಡಿ, ಲಿಂಕ್ ಕಳಿಸ್ತೀವಿ.
ಲಿಂಕ್ ಡಿ ಎಂ ಮಾಡ್ತೀವಿ.
ಡಿ ಎಂ ಮಾಡ್ತೀವಿ.
ಒಳ್ಳೆ ಆನೆನೇ ಅದು. ಇದು ಇದ್ರ ಹೆಸರು ಏಕಲವ್ಯ ಅಲ್ಲ, ಅದು ನಮ್ಮ ಮಾವನ್ ಫ್ರೆಂಡ್ ಅಂತ ಹೇಳ್ತಿರೋದು.
ಏಕಲವ್ಯ.
ಅದ್ರ ಹೆಸರು
ನೀವುಗಳೇ ಸೇರಿ ಒಂದ್ ಹೆಸರು ಇಟ್ಬಿಡಿ.
Guys, ನಿಮ್ಮ ಹೆಸರು
ಈ ಆನೆಗೆ ಇನ್ನೂ ಯಾರು ಹೆಸರು ಇಟ್ಟಿಲ್ಲ.
ಈ ಆನೆಗೇನು ಯಾವ್ದು ಹೆಸರಿಟ್ಟಿಲ್ಲ. ನಿಮ್ ಕಡೆಯಿಂದ ಯಾವ್ದಾದ್ರು ಒಂದು ಒಳ್ಳೆ ಹೆಸರು ಬಂದ್ರೆ ನೀವೇ ಇಡಿ. ಎಲ್ಲರೂ
ನಮ್ಮ ಸ್ನೇಹ ಬಾಂಧವರೆಲ್ಲ ಸೇರಿ ಈ ಆನೆನ ಹಿಡಿದಿದೀವಿ ಕಷ್ಟಪಟ್ಟು.
ತುಂಬಾ ಕಷ್ಟಪಟ್ಟಿದ್ದೀವಿ.
ಇದು ತುಂಬಾ ಕಷ್ಟಪಟ್ಟಿದೀವಿ. ನೋಡ್ಬೇಕು ನೀವು ನೆಕ್ಸ್ಟ್ ಲಾಗ್ ಅಲ್ಲಿ ನೋಡಿ ಅದು ಹಿಡಿದಿದ್ದು ಹೇಗೆ ಅಂತ ತೋರಿಸ್ತೀವಿ.
ಬಂದು ಕಾಟಿಂಗ್.
ಹೆಂಗ್ ಹಿಡಿದೀವಿ ಅಂತ ನಿಮಗೆ
ಗಾಡಿ ಬಂತು, ಗಾಡಿ
ಟ್ರ್ಯಾಕ್ಟರ್ ಬಂತು. ಫಸ್ಟ್ ಲೈಲ್ಯಾಂಡ್ ತರಿಸಿದ್ವಿ.
ಕಾಡಲ್ಲಿ ಒಬ್ಬೊಬ್ರು ಮೆಲ್ಲ ಹಿಂಗ್ ಹಿಂಗ್ ಹೋಗೋದು, ಈ ಸೈಡಲ್ಲಿ ಕವರ್ ಮಾಡೋದು, ಈ ತರ ಮಾಡೋದು.
ನೀವು ಲಾಲಿಪಾಪ್ ಇಟ್ಕೊಂಡು ಮಿಲ್ಮಿಳಕ್ ಹಿಂಗ್ ಹೋದ್ರೆ ಅಲ್ಲಿ ಕ್ಯಾಂಪಲ್ಲಿ ಇರೋದು ಗೊತ್ತಾಗುತ್ತೆ.
ಅವಾಗ ಮಾಡಿದಾಗ ಸಖತ್ ಡನ್ ಆಗುತ್ತೆ. ಅವಾಗ
ನಾವು ಆ ವಿಡಿಯೋ ಮಾಡಬೇಕು.
ಯಾವುದು ಅದು? ಫಸ್ಟ್ ಅದ್ ಮಾಡಿದ್ರೆ ಲೈಕೇ ಬರಲ್ಲ. ಫಸ್ಟ್ ಹಿಡ್ದಿದ್ನ ಮಾಡಿ ಆಮೇಲೆ ಕಂಟೆಂಟ್ ನಾವು ಕಾಡೊಳಗೆ ನುಗ್ಗದ್ದು ಕಂಟೆಂಟ್ ಮಾಡಬೇಕು. ಅವಾಗ ಲೈಕ್ ಜಾಸ್ತಿ ಬರೋದು. ಡೈರೆಕ್ಟ್
ಅಣ್ಣ, ಈ ಕೂಳೆಲ್ಲ ಏನಕ್ಕೆ ಹಾಕಿರೋದು?
ಈ ಕೂಳೆ ಏನಕ್ಕೆ ಹಾಕಿರೋದಂದ್ರೆ ಇದು ಬೀಟೆದು, ಇದು ತುಂಬಾ ಗಟ್ಟಿಯಾಗಿರ್ಬೇಕು. ಆನೆ ಯಾವತ್ತು ಈ ಕಡೆ ಈ ಕಡೆ ಅಲ್ಲಾಡ್ತಿರತ್ತೆ, ಆ ಸ್ಟ್ರೆಂತ್ ನಿಲ್ಬೇಕಲ್ಲ.
ಇಲ್ಲಿ ಬಿಕ್ಕೋಡು
ಈ ಕಂಬಕ್ಕೆಲ್ಲ ಇದಕ್ಕೆ ಗಗ್ಗ ಹಾಕಿ ನೀಟಾಗಿ ನಾವು ನೀಟಾಗಿ ಇಟ್ಟಿರ್ತೀವಿ, ಕಟ್ಟಿರ್ತೀವಿ.
ಇಲ್ಲಿ ಆನೆ ಕ್ಯಾಂಪಿಗೆ ಹಾಕಿರೋದು. ಹಗ್ಗ ಹಾಕಿ ನೀಟಾಗಿ ನೀಟಾಗಿ ಇಟ್ಟಿ ನೀಟಾಗಿ ಕಟ್ಟಬೇಕು. ಇದ್ದ ಡ್ಯೂಟಿ ಹಂಗಾಗಿ ಅವನ ಜೊತೆ ಬಂದ ನಾನು.
ಇಲ್ಲಿ ನಾಲ್ಕು ಜನ ಫಾರೆಸ್ಟ್ ಇರ್ತಾರೆ, ಹಿಂಗ್ ಇಟ್ಕೊಂಡಿರ್ತಾರೆ ಆನೆನ ಆ ಕಡೆ ಈ ಕಡೆ ಪ್ರೆಸರ್ ಆಗಿ
ಹೇಳಿ ಅಣ್ಣ.
ಹೋಗಲ್ಲ, ಕುರಿ ಹಿಡ್ಕೊಂಡಂಗೆ ಹಂಗೆ ಹಿಡ್ಕೊಂಡು ನಿಲ್ತಾರೆ.
ತಳ್ಳದಲ್ಲೇ ಇರಕ್ಕೆ ನೀಟಾಗಿ ಆ ಥರ. ಹೌದು ಸರ್.
ಅದನ್ನ ಹೇಳಿ ಅಣ್ಣ.
ಸೌಂಡ್ ಮಾಡ್ಬೇಡಿ ಸುಮ್ಮನೆ.
ಅಲ್ಲೆಲ್ಲ ನೋಡಿ, ಆನೆ ದಂಡಿಯಲ್ಲೇ ಇದೆ.
ಹತ್ರ ಬೇರೆ ಬಂದಿದ್ದೀವಿ. ಇಲ್ಲಿ ಯಾವ ಹಾವಿದೆ ಅಂತ ನಮಗೆ ಗೊತ್ತಿಲ್ಲ ಗಾಯ್ಸ್, ನಿಮ್ಮ ಹತ್ರ ಹೇಳ್ತಿದೀವಿ.
ಒಂದು ನಿಮಿಷ, ಯಾವ್ದಾದ್ರು ಸರ್ಪ ಗಿರ್ಪ ಇರುತ್ತೆ ನೋಡೋಣ. ಆನೆ, ಆನೆ, ಆನೆ. ಕಾಣಿಸ್ತಾ ಇದೆ ನೋಡಿ, ಎರಡು ಆನೆ ಕಾಣಿಸ್ತಾ ಇದೆ.
ಕಾಣಿಸ್ತಿದೆ. ಮೆಲ್ಲ ಮೆಲ್ಲ
ಹ್ಮ್, ಮೆಲ್ಲ ಮೆಲ್ಲ ಹತ್ರ ಹೋಗೋಣ ಬನ್ನಿ.
ಹತ್ರ ಹೋಗೋಣ ಬನ್ನಿ.
ಹ್ಮ್,
ಈಗ ಆನೆ ಹತ್ರ ಹೋಗ್ತಿದೀವಿ.
ಆನೆ ಹತ್ರ ಹೋಗ್ತಿದೀವಿ.
ಮಕ ಕಾಣಲ್ಲ, ಟಾರ್ಚ್ ಹಿಡಿದು.
ಗುಂಡಿ ಇದೆ, ಗುಂಡಿ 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 ಇದೆ, ನೋಡ್ಕೊಳ್ಳಿ ನೋಡ್ಕೊಳ್ಳಿ.
ಮಕ್ಕ ಬೇಡ, ತೊಂದ್ರೆ ಇಲ್ಲ. ಗುಂಡಿ ಇದೆ, ಜೋಪಾನ ನೋಡಿ ಬನ್ನಿ.
ಹಾಗೆ ನೋಡ್ಕೊಳ್ಳಿ. ಮೆಲ್ಲಕ್ ಮೆಲ್ಲಕ್ ನಗಿರಿ.
ನೋಡಿ ನೋಡಿ ನೋಡಿ, ಆನೆ ಆನೆ ಕಾಣಿಸ್ತಿದೆ. ನೀವು ಹಿಂಗ್ ಬನ್ನಿ. ಆನೆ ಹೊರ್ದಾಡ್ತಾ ಇರೋದು ನೋಡಿ. ನೋಡಿ ನೋಡಿ, ಈಗ ಅದನ್ನ ಬೇರೆ ಮಾಡಬೇಕು, ಒಂದು ಹಿಡಿಬೇಕೀಗ. ಈಗ ಇಷ್ಟು ಜನ ಇದ್ದೀವಿ, ಇನ್ನೊಂದು ಹತ್ತು ಜನ ಬರಬೇಕು ಅಂತ ಫೋನ್ ಮಾಡಿದ್ದೀವಿ.
ಒಂದೊಂದು ಟ್ಯಾಕ್ಟ್ರಿ ಕಾಟಿಂಗ್ ಮಾಡಬೇಕು.
ನೋಡಿ, ಎರಡೂ ಚೆನ್ನಾಗಿದೆ ಆನೆ.
ಎರಡಕ್ಕೂ ಕೋರೆ ಇದೆ.
ಹ್ಞೂ ಕಾಯಿಸಿ ಈ ವಿಡಿಯೋದಲ್ಲಿ ಒಂದು ಆನೆನ ಹಿಡಿತೀವಿ, ಇನ್ನೊಂದು ಆನೆನ ನಾಳೆ ಎಪಿಸೋಡಲ್ಲಿ ಹಿಡಿದ್ಬಿಟ್ಟು ತೋರಿಸ್ತೀವಿ.
ನಿಮಗೆ ತೋರಿಸ್ತೀವಿ ಹೆಂಗ್ ಹಿಡಿಯೋದಂತ, ನಿಮಗೂ ತೋರಿಸ್ಕೊಡ್ತೀವಿ.
ನೆಕ್ಸ್ಟ್ ಲಾಗ್ ಮಾಡ್ತೀವಿ.
ಹ್ಞೂ
ಟ್ರ್ಯಾಕ್ಟರ್ ಡ್ರೈವರು ಎದುರ್ಕೊಂಡು ಹುಚ್ಚು ಹೋಯ್ತಿದ್ದಾರೆ.
ಬ್ರೋ ಈಗ
ಅವ್ರ ಜೊತೆ ಬಂದಿರೋ ಇವರು ಸಹ ಹುಚ್ಚು ಹೋಯ್ತಿದ್ದಾರೆ ಎದುರ್ಕೊಂಡು ಎಲ್ಲರೂ.
ಆದರೂ ನಾವು ಕಮ್ಮಿ ಜನ ಇದ್ದೀವಿ, ಇದಕ್ಕೆಲ್ಲ ಭಯ ಪಡಲ್ಲ. ಆಲ್ರೆಡಿ ಈಗ ಒಂದು ಆನೆ ಹಿಡ್ದು ಹಾಕಿದ್ದೀವಿ,
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಇದನ್ನು ಹಿಡಿಬೇಕು. ಆದರೆ ತುಂಬ ಜಗಳ ಆಗ್ತದೆ, ಸ್ವಲ್ಪ ಹೊತ್ತು ಬಿಟ್ಟು ಹೋಗೋಣ. ನೆಕ್ಸ್ಟ್ ಲಾಗಲ್ಲಿ ಮತ್ತೆ ಸಿಗ್ತೀವಿ.
ನೀವು ಈ ವಿಡಿಯೋಗಾರು ಸಬ್ಸ್ಕ್ರೈಬ್ ಮಾಡಲೇಬೇಕಾಗುತ್ತೆ ಅಂತ ಇದು ಮಾಡಿ
ಸರ್ಪ್ರೈಸ್ ಸರ್ಪ್ರೈಸ್ ಆಗಿ ತೋರಿಸ್ತೀವಿ ಆನೆನ ಹೇಗೆ ಹಿಡಿಯೋದು, ಹೇಗೆ ಕಾಲು ಹಿಡಿಯೋದು, ಆನೆ ಸೊಂಡ್ಲು ಹಿಡಿಯೋದು, ಅದನ್ನೆಲ್ಲ ನಾವು ತೋರಿಸ್ತೀವಿ.
ಸರ್ಪ್ರೈಸ್ ಆಗಿ ನಿಮ್ಗೆ ತೋರಿಸ್ತೀವಿ. ಒಳ್ಳೆ ತೋರಿಸ್ಕೊಡ್ತೀವಿ. ನಿಮ್ಗೆ ಹೆಂಗ್ ಹಿಡಿಯೋದು ಏನಂತ ಎಲ್ಲ ನಮ್ಗೆ ತೋರಿಸ್ಕೊಡ್ತೀವಿ. ನಮ್ಮ ಡಾಕ್ಟರ್ ಇದ್ದಾರೆ, ಅವರಿಂದ ನಮ್ಗೆ ಒಳ್ಳೆ ಸಪೋರ್ಟ್ ಇದೆ.
ನಾಯಿ ಡಾಕ್ಟ್ರು.
ಬನ್ನಿ ತೋ ನಾವು ತೋರಿಸ್ತೀವಿ ಈಗ ಹೆಂಗೆ ಹಿಡಿಯೋದು ಬನ್ನಿ.
Come come come.
ಚೈನ್ ಎಲ್ಲ ರೆಡಿ ಮಾಡಿದೀವಿ ನಾವು. ಈಗ ಆನೆ ಕಟ್ಟಕ್ಕೆ ಹೋಗ್ತಿದೀವಿ, ಬನ್ನಿ ಗೈಸ್ ತೋರಿಸ್ತೀವಿ ಹೆಂಗಂತ.
ಈಗ ಈಗ
ಆನೆ ನೋಡ್ದ
ಬಿಸಿ ಬಿಸಿ ಇದೆ,
ಬಿಸಿ ಬಿಸಿ ಇದೆ.
ನೋಡಿ ಗಾಯ್ಸ್, ಆವಿ ಆವಿ ಆಗ್ತಿದೆ ನೋಡಿ ಗಾಯ್ಸ್, ನೋಡಿ ಗಾಯ್ಸ್, ಆವಿ ಹೋಗ್ತಿದೆ ನೋಡಿ ಗಾಯ್ಸ್, ನೋಡಿ ಇದು ನೋಡಿ ಗಾಯ್ಸ್, ಇದು ನೋಡಿ ಗಾಯ್ಸ್, ಗಟ್ಟಿಯಾಗಿರುತ್ತೆ.
ಬಿಗಿಯಾಗಿ ಎಳೆದು ಕಟ್ಟಿದೀವಿ ಇದು ಈ ದಾರ ಯಾಕೆ ಈ ತರ ನೋಡ್ತಾ ಇದೀವಿ ಅಂದ್ರೆ ಆನೆ ಕಟ್ಟಿದ್ರೆ ಎಳಿಯಕ್ಕಾಗುತ್ತಲ್ಲ ಅಂತ.
ಆನೆ ಕಟ್ಟಿ ಎಳಿತಿರೋದು ಅದು, ನಾನೇನ್ ತೋರಿಸ್ಬೇಡ, ಆನೆ ಕಟ್ಟಿ ಎಳಿತಿರೋದು.
ಇಲ್ಲಿ ಬನ್ನಿ ಅಣ್ಣ, ಎಲ್ಲರೂ
ಎಲ್ಲ ಬರ್ರೋ.
ಈ ತರ ಎಲ್ಲರೂ ಟ್ರೈ ಮಾಡ್ಬೇಕು. ಆನೆ ಬರ್ತಿದೆ, ಆನೆ ಬರ್ತಿದೆ. ಬಂತು ಬಂತು ಬಂತು, ಬರ್ಲಿ ಬರ್ಲಿ. ಮರ ಕಟ್ಕೊಳ್ಳಿ, ಮರ ಕಟ್ಕೊಳ್ಳಿ. ಮರ ಕಟ್ಟಿ, ಮರ ಕಟ್ಟಿ, ಆ ಮರ ಕಟ್ಟಿ. ಬಿಡಿ, ಬಿಡಿ. ಆನೆ ತುಂಬಾ ಗಟ್ಟಿ ಇದೆ, ಬಿಡ್ಬಿಡಿ. ಆನೆ ಕಾಲು ತುಂಬಾ ಗಟ್ಟಿ ಇದೆ.
ಬಿದ್ಬಿಡ್ರೋ ಬಿದ್ಬಿಡ್ರೋ, ಎಲ್ಲ ಎಲ್ಲ ಬಿದ್ಬಿಡ್ರೋ.
ಅಷ್ಟೇ.